ಇನ್ನು ವಾಲ್ಮೀಕಿ ನಿಗಮದ ಅಧೀಕ್ಷಕ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಏನಾಯ್ತಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ನೋಡೋಣ. ಯಾಕಂದ್ರೆ ಈಗ TV9ಗೆ ಮೃತ ಚಂದ್ರಶೇಖರ್ ಪತ್ನಿ ಕವಿತಾ ಅವರು ಮಾತಾಡಿದ್ದಾರೆ. TV9 ಜೊತೆಗೆ ತಮ್ಮ ಒಂದು ಅನಿಸಿಕೆಗಳನ್ನು, ತಮ್ಮ ದುಃಖವನ್ನು ತೋಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಚಂದ್ರಶೇಖರ್ ಅವರ ಪತ್ನಿ ಕವಿತಾ ಅವರು, ನನ್ನ ಪತಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಯಾವುದೇ ಲೂಟಿ ಕೂಡ ಮಾಡಿಲ್ಲ, ಡೆತ್ ನೋಟ್ನಲ್ಲಿ ಅವರು ಎಲ್ಲವನ್ನೂ ಕೂಡ ಉಲ್ಲೇಖಿಸಿದ್ದಾರೆ, ನಿಯತ್ತಿನ ನಾಯಿ ಥರ ಸರ್ಕಾರದ ಕೆಲಸ ಮಾಡಿದ್ದಾರೆ ಅವರು, ಅವ್ರ ಸಾವಿನ ನಂತರ ಈ ಥರ ಅವ್ರ ಮೇಲೆ ಒಂದು ಆಪಾದನೆಗಳನ್ನು ಮಾಡುವಂಥದ್ದು ಅದು ಸರಿಯಲ್ಲ, ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಎಷ್ಟು ಒತ್ತಡ ಇತ್ತು ನೀವೇ ಊಹಿಸಿ ಅನ್ನೋ ಒಂದು ಮಾತುಗಳನ್ನು ತುಂಬ ದುಃಖಭರಿತರಾಗಿ ಮಾತಾಡಿದ್ದಾರೆ. ಏನು ಆರೋಪ ಮಾಡಿದ್ದಾರೆ ಅನ್ನೋದು ಬೇಕು. ಡೆತ್ ನೋಟ್ನಲ್ಲಿ ಮೂವರ ಹೆಸರನ್ನು ಅವ್ರು ಬರೆದಿದ್ದಾರೆ, ಆ ಮೂವರು ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ಆಗ್ರಹಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮೃತ ಚಂದ್ರಶೇಖರ್ ಏನಿದ್ದಾರೆ ಅವರ ಪತ್ನಿ ಕವಿತಾ ಅವರು ಮಾತಾಡಿದ್ದಾರೆ TV9 ಜೊತೆಗೆ. ನಮ್ಮ ಪ್ರತಿನಿಧಿ ಬಸವರಾಜ್ ಅವರು ಮಾತಾಡಿಸಿದ್ದಾರೆ ಕವಿತಾ ಅವರನ್ನ, ಬನ್ನಿ ಕೇಳೋಣ.
ಸರ್ಕಾರ ಈಗಾಗಲೇ ಈಗ CID ತನಿಖೆಗೆ ಆದೇಶ ಮಾಡಿದೆ, ಇದ್ರ ಬಗ್ಗೆ ನಿಮ್ಗೆ ಅಭಿಪ್ರಾಯ CID?
Sir, ನನ್ನ ಗಂಡನ ಸಾವಿನ ನ್ಯಾಯ ಸಿಕ್ಕಿದ್ರೆ ಸಾಕು ಸರ್ ನನಗೆ. ಅವ್ರ ಮೇಲೆ ಯಾವುದೇ ತಪ್ಪಿಲ್ಲ, ಅವ್ರು ಲೂಟಿ ಹೊಡೆದಿಲ್ಲ ಅನ್ನೋದು ನನಗೆ ನ್ಯಾಯ ಬೇಕು. ಯಾಕಂದರೆ ಅವ್ರು ಡೆತ್ ನೋಟಲ್ಲಿ ಕ್ಲಿಯರಾಗಿ ಬರೆದಿದ್ದಾರೆ, ನಂದು ಯಾವುದೇ ರೀತಿ ತಪ್ಪಿಲ್ಲ ಅಂತ ಬರೆದಿದ್ದಾರೆ.
ಹ್ಞೂ ಹ್ಞೂ
ನನಗೆ ಅವರು ಅಂಥ ಅಧಿಕಾರಿ ಅಲ್ಲ, ಅವರು ಅವ್ರ ನಿಯತ್ತಿನ ನಾಯಿ ಥರ ಕೆಲಸ ಮಾಡಿದ್ದಾರೆ.
ಹ್ಞೂ
ಆಫೀಸ್ ಆಫೀಸ್ ಅಂತೇಳಿ ಮನೇನೂ ಮರೆತು ಅವ್ರ ಜೀವನ ಮಾಡಿದ್ದಾರೆ. ಅಂಥ ಅಧಿಕಾರಿಗೆ ಈ ಥರ ಸಾಯಿ ಅವ್ರ ಡೆತ್ ನೋಟ್ ಬರೆದಿಟ್ಟು ಅವರು ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಅವ್ರಿಗೆ ಎಷ್ಟು ಪ್ರೆಷರ್ ಇದ್ದಿರ್ಬೋದು ಸರ್. ಅದು ಅವ್ರು ಲಾಸ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ, ನನಗೆ ಅವಮಾನ ಆಗಿದೆ ಅಂತಲೇ, ಅವಮಾನ ಅವಮಾನ ಅಂತ ಬರೆದಿಟ್ಟು, ನಾನು ಹೇಳಿ ಅಲ್ಲ, ಅವಮಾನ ಅವಮಾನ ಅಂತ ಬರೆದಿರ್ಬೇಕಾದ್ರೆ ಅವ್ರು ಎಷ್ಟು ಅವ್ರು ಪ್ರೆಷರ್ ಹಾಕಿದ್ದಾರೆ, ಅವ್ರ ಮೇಲೆ ಏನು ಆರೋಪ ಹೊರಿಸಿದ್ದಾರೆ ಅನ್ನೋದು ನನಗೆ ಬೇಕು, ನಂಗೆ ನ್ಯಾಯ ಬೇಕು.
ಅಲ್ಲ, ಅವ್ರು ಹೇಳ್ತಾ ಇರೋದು ಈಗ ಸಾಕಷ್ಟು ನಾವು ಒತ್ತಡದಲ್ಲಿದ್ದೆ, ದೊಡ್ಡ ಪ್ರಮಾಣದ 187 ಕೋಟಿ ರೂಪಾಯಿದು ಹಣ ಬಂದಿದೆ, ಅದು ಸಾಕಷ್ಟು ಹಣ ದುರುಪಯೋಗ ಆಗಿದೆ ಅಂತ ಅದರ ಡೆತ್ ನೋಟಲ್ಲಿ ಬರೆದಿದ್ದಾರೆ. ಸೊ ಅಂದರೆ ಯಾವ ರೀತಿಯಾಗಿ ಹಣ ದುರುಪಯೋಗ ಆಯಿತು ಅಂತ ಯಾರ್ಯಾರು ಶಾಮೀಲ?
ಬರ್ದಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ಮೆನ್ಷನ್ ಇಲ್ಲ ಸರ್. ಮೂರು ಅಧಿಕಾರಿ ಹೆಸರು ಬರೆದಿದ್ದಾರೆ, ಮೆನ್ಷನ್ ಡೆತ್ ನೋಟಲ್ಲಿ ಕ್ಲಿಯರಾಗಿ ಬರೆದಿದ್ದಾರೆ.
ಹ್ಞೂ ಹ್ಞೂ
ಪದ್ಮನಾಭನ್ GG Padmanabhan MD ಅಂತ ಹೇಳ್ಬಿಟ್ಟು, ಇನ್ನೊಬ್ಬರು ಅವ್ರ ಹೆಸ್ರದು ಅಧೀಕ್ಷಕರು ಅಂತ ಒಬ್ಬರ ಹೆಸರು ಬರೆದಿದ್ದಾರೆ, ಒಬ್ಬರು Union Bank head office madam ಹೆಸರು ಬರೆದಿದ್ದಾರೆ.
ಹ್ಞೂ
ಅವ್ರದ್ದು ನಾನು ಕೇಳ್ತಿರೋದು ಇಷ್ಟೇ, ಅವ್ರ ಮೂರು ಜನ ಅಧಿಕಾರಿಗಳಿಗೂ ಶಿಕ್ಷೆ ಆಗಬೇಕು.
ಹ್ಞೂ
ಈಗ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಸರ್, ಎರಡು ಮಕ್ಕಳನ್ನ ಇಟ್ಕೊಂಡು ನಾನು ಯಾರಿಗೆ ಹೇಳ್ಕೊಳಕ್ಕಾಗತ್ತೆ ಸರ್?
ಓಕೆ
ನಮಗೆ ಮೂಲಾಧಾರ ಇದ್ದಿದ್ದು ಮಂತ್ಲಿ ಸ್ಯಾಲ್ರಿ ಬಿಟ್ಟರೆ ಬೇರೆ ಯಾವ ಆಧಾರನೂ ನಮಗಿಲ್ಲ.
ಹ್ಞೂ
ಅದು ನಾವು ಕೇಳ್ತಾ ಇರೋದು, ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು.
ಓಕೆ, ಅಂದರೆ ನಿಮ್ಮ ಗಂಡಗೆ ಏನಾದರೂ ಒತ್ತಡದಲ್ಲಿ ಅಂದರೆ ಭಯಪಡಿಸ್ತಾ ಇದ್ರ ಅಧಿಕಾರಿಗಳು, ಒತ್ತಡ ಹಾಕ್ತಾ ಇದ್ರ ಅಂದರೆ ಅವರು ಅಲ್ಲ, ಅಂದರೆ ನಿಮ್ಮ ಜೊತೆ ಹಂಚ್ಕೊಂಡ್ರಂತ?
ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್, ನಮ್ಮ ಜೊತೆ ಹಂಚ್ಕೊಂಡು ಇಲ್ಲ, ಅವ್ರು ನಮ್ಮ ಹತ್ರ ಏನೂ ಹೇಳಿಲ್ಲ. ಅವ್ರು 3 ದಿನ ಮನೇಲಿದ್ದಿದ್ದ ಪರಿಸ್ಥಿತಿ ನೋಡಿದ್ರೆ ಆ ರೀತಿ ಏನಾದರೂ ನಡೆದಿರ್ಬೋದೇನೋ, ನನಗೆ ಗೊತ್ತಿಲ್ಲ ಸರ್. ಅವ್ರು ನಮ್ಮ ಹತ್ರ ಹೇಳ್ಕೊಂಡಿಲ್ಲ. ಡೆತ್ ನೋಟಲ್ಲಂತೂ ಕ್ಲಿಯರಾಗಿ ಮೆನ್ಷನ್ ಮಾಡಿ ನನ್ನ ಸಾವಿಗೆ 3 ಜನ ಕಾರಣ ಅಂತ ಕ್ಲಿಯರಾಗಿ ಬರೆದಿದ್ದಾರೆ ಸರ್.
ಹ್ಞೂ
ಬೇಕಾದ್ರೆ ಡೆತ್ ನೋಟ್ ಕ್ಲಿಯರ್ ಓದಿ ನೋಡಿ, ಕ್ಲಿಯರಾಗಿ ಬರೆದಿಟ್ಟೋಗಿದ್ದಾರೆ
ಓಕೆ, ಅಂದರೆ ಈಗ ಅಧಿಕಾರಿಗಳು ಬಂದುಬಿಟ್ಟಿದ್ದಾರೆ, ಸಚಿವರು ಇವರು ಆಪ್ತರು ಕೂಡ ಬಂದು ನಿಮ್ಮ ಜೊತೆ ಭೇಟಿಯಾಗಿ ಮಾತಾಡುವಂಥ ಪ್ರಕ್ರಿಯೆ ನಡೀತಿದೆ. ತನಿಖೆ ಯಾವ ರೀತಿಯಾಗಿ ಸಾಗಬೇಕಂತ?
ತನಿಖೆ ಅಂತಲ್ಲ ಸರ್, ನಾನು ತನಿಖೆ ಆದ್ರೂ ನ್ಯಾಯವಾಗಿ ನಮಗೆ ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು. ನಾನು ಒಂದೇ ನಿಮ್ಮನ್ನು ಕೇಳ್ಕೊತಾ ಇರೋದು, ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು. ಆತ್ಮಹತ್ಯೆ ಮಾಡಿಕೊಂಡು ನಮ್ಮನ್ನು ಜನ 108 ಥರ ಮಾತಾಡ್ತಾರೆ, ಅದೆಲ್ಲ ಬೇಕಾಗಿಲ್ಲ. ನನಗೆ ನ್ಯಾಯ ಬೇಕು. ನನ್ನ ಗಂಡನ ಮೇಲೆ ಯಾವುದೇ ತಪ್ಪಿಲ್ಲ ಅನ್ನೋದು ಬೇಕು. ಅಷ್ಟು ಪ್ರೆಷರ್ ಕೊಟ್ಟು ಜೀವ ತೆಗ್ದಿರ್ಬೇಕಾದ್ರೆ ಎಷ್ಟು ಪ್ರೆಷರ್ ಇದ್ದಿರ್ಬೋದು ಸರ್ ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು. ಅಧಿಕಾರಿಯಾಗಿದ್ದಾರೆ, ಎಲ್ಲ ಓದಿರೋ ಮನುಷ್ಯ ಅವರು. ಅವ್ರು ಯಾಕೆ ಸರ್ ಅಂಥ ಕೆಲ್ಸಕ್ಕೆ ಹೋಗಬೇಕು ಅಂದರೆ ಇನ್ನೆಷ್ಟು ಪ್ರೆಷರ್ ಇದ್ದಿರ್ಬೋದು ಅವ್ರ ಮೇಲೆ.
ಇನ್ನು ಮೃತಾಧಿಕಾರಿ ಆತ್ಮಹತ್ಯೆ ಈಗ ರಾಜಕೀಯ ತಿರುವನ್ನು ಪಡೆದುಕೊಳ್ತಾ ಇದೆ. ಬಿಜೆಪಿ ನಾಯಕರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಟೀಕೆಗಳನ್ನು ಈಗ ಮಾಡ್ತಾ ಇದ್ದಾರೆ. ಬನ್ನಿ, ಏನೇನು ಹೇಳಿದ್ದಾರೆ ನೋಡೋಣ.
Chandrashekaran ಅನ್ನುವಂಥವರು ನಿನ್ನೆ ಶಿವಮೊಗ್ಗದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರು ಬರೆದಿಟ್ಟಂಥ ಡೆತ್ ನೋಟು ಆಶ್ಚರ್ಯಕರವಾದಂಥ ಅನೇಕ ಸಂಗತಿಗಳನ್ನು ಹೊರಗಾಕಿದೆ. ದಲಿತರಿಗೆ, ವಿಶೇಷವಾಗಿ ST ಜನಾಂಗಕ್ಕೆ ಮೀಸಲಾಗಿರ್ತಕ್ಕಂಥ 187 ಕೋಟಿ ರೂಪಾಯಿಗಳು ಅನಧಿಕೃತವಾಗಿ ಟ್ರಾನ್ಸ್ಫರ್ ಆಗಿದೆ, ಮನಿ ಟ್ರಾನ್ಸ್ಫರ್ ಆಗಿದೆ ಅನ್ನುವಂಥದ್ದನ್ನು ಬರೆದಿಟ್ಟಿದ್ದಾರೆ. ಇದರಲ್ಲಿ ಯಾರ್ಯಾರ ಕೈವಾಡ ಇದೆ ಅನ್ನುವಂಥದ್ದನ್ನು ಬರೆದಿಟ್ಟಿದ್ದಾರೆ. ಮಂತ್ರಿಗಳ ಕಚೇರಿಯ ಕೆಲವು ಸಿಬ್ಬಂದಿಗಳ ಹೆಸರನ್ನು ಬರೆದಿಟ್ಟಿದ್ದಾರೆ. ದಲಿತ ಜನಾಂಗಕ್ಕೆ, ಬಡವರಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ಹೊಡೆದು ತಿನ್ನುವಂಥ ಅವ್ಯಾಹತವಾಗಿರ್ತಕ್ಕಂಥ ಕೆಲಸ, ಭ್ರಷ್ಟಾಚಾರ ಮೀರಿ ಮೀರಿ ಬೆಳೆದಿದೆ. ತಕ್ಷಣ ಇದನ್ನು ಸರಿಯಾದ ರೀತಿ ತನಿಖೆ ನಡೆಸಬೇಕು ಮತ್ತು ಯಾರು ತಪ್ಪಿತಸ್ಥರು ಅವರನ್ನು ಅರೆಸ್ಟ್ ಮಾಡಬೇಕು, ಕಾನೂನು ಕ್ರಮ ತೊಗೊಳ್ಬೇಕು. ನಮ್ಮ ಮಹದೇವಪ್ಪನವರು ಸೋಷಿಯಲ್ ವೆಲ್ಫೇರ್ ಮಂತ್ರಿ, ಅವರು ರಾಜೀನಾಮೆ ಕೊಟ್ಟಬೇಕು. ಈ ಹಿನ್ನೆಲೆಯಲ್ಲಿ ಅವರ ಬೇಜವಾಬ್ದಾರಿಯಿಂದ ಈ ಘಟನೆಗಳು ಆಗಿದೆ.
ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಬಳಕೆ ಆಗಬೇಕಾದಂಥ, ಅದರಲ್ಲಿ ಗಂಗಾ ಕಲ್ಯಾಣ ಬೋರ್ ಕೊರೆಸಲಿಕ್ಕೆ, ಭೂ ಒಡೆತನ ಯೋಜನೆ ಅನ್ವಯ ಭೂಹೀನ ಪರಿಶಿಷ್ಟ ಪಂಗಡದ ಜನರಿಗೆ ಭೂಮಿ ಖರೀದಿಗೆ, ವಾಹನ ಖರೀದಿಗಳಿಗೆ ಬಳಕೆ ಆಗಬೇಕಾದಂಥ ಹಣ ನಕಲಿ ಖಾತೆಗೆ ಟ್ರಾನ್ಸ್ಫರ್ ಹೇಗಾಯಿತು? ಇದು ಎಲ್ಲದರ ಸಮಗ್ರ ತನಿಖೆಯ ಅವಶ್ಯಕತೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದರು. ಈಗ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷರೂ ಆಗಿರ್ತಕ್ಕಂಥ DK Shivakumar ಅವರು, ವಿಧಾನ ಪರಿಷತ್ತಿನಲ್ಲಿ ವಿಪಕ್ಷದ ನಾಯಕರಾಗಿದ್ದಂಥ ಹರಿಪ್ರಸಾದ್ ಅವರು, AICCಯ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸುರ್ಜೇವಾಲಾ, ಇವರೆಲ್ಲರೂ ಜಂಟಿಯಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಮಾಡಿಕೊಂಡ ಸಂದರ್ಭದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಂಥ ಈಶ್ವರಪ್ಪನವರ ವಜಾಕ್ಕೆ ಒತ್ತಾಯ ಮಾಡಿದ್ರು. ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ, ಅವ್ರು ಹೇಳಿದ ಮಾತು. ಭ್ರಷ್ಟಾಚಾರ ಪ್ರಕರಣದ ಜೊತೆ ಜೊತೆಗೆ.